ಕಾಲಾವಧಿ ನಡೆಯತಕ್ಕಂಥ ಜಾತ್ರಾ ಮಹೋತ್ಸವ ತನ್ಪೂರ್ವವಾಗಿ ಇವತ್ತಿನ ದಿವಸ ಮಹಾಗಣಪತಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಸರ್ವಮಂಗಳೆಯಲ್ಲಿ ಪ್ರಾರ್ಥನೆ ಕಾಲಾವಧಿ ನಡೆಯತಕ್ಕಂಥ ಮಹೋತ್ಸವ ಅಂಗವಾಗಿ ಇವತ್ತು ಸ್ವಸ್ತಿ ಪುಣ್ಯಾಹವಾಚನ, ಪ್ರಾಸಾದ ಶುದ್ಧಿ, ವಾಸ್ತು ರಾಕ್ಷೋಘ್ನ ಹೋಮಗಳು ಹಾಗೆ ಇಂದ್ರಾದಿಕ್ಪಾಲಕ ಬಲಿಪ್ರದಾನವನ್ನೆಲ್ಲ ಮಾಡಿಕೊಂಡು ನಾಳೆಯ ದಿವಸ ಬಿಂಬಶುದ್ಧಿ ಹಾಗೆ ಪಂಚವಿಂಶತಿ ಕಲಶಾಭಿಷೇಕ, ಮಹಾಗಣಪತಿಗೂ ನವಕ ಕಲಶಾಭಿಷೇಕ, ಪರಿವಾರ ದೇವರಿಗೆಲ್ಲ ಕಲಶಾಭಿಷೇಕವನ್ನು ಮಾಡಿಕೊಂಡು ಮಧ್ಯಾಹ್ನ 12 ಗಂಟೆಗೆ ಮಹಾಪೂಜೆ, ಹಾಗೆ ತದನಂತರ ಧ್ವಜಾರೋಹಣ. ಈ ಧ್ವಜಾರೋಹಣ ಪುರಸ್ಸರ ಧ್ವಜ ಅವರೋಹಣ ತನಕ ನಡೆಯತಕ್ಕಂಥ ಮಹೋತ್ಸವಾದಿಗಳನ್ನೆಲ್ಲ ನಿರ್ವಿಘ್ನವಾಗಿ ಚಂದದಿಂದ ಮುಹೂರ್ತಕ್ಕೆ ಸುಮುಹೂರ್ತವಾಗಿ ಮಾಡಿಸಿಕೊಂಡು ಧ್ವಜಾರೋಹಣದ ನಂತರ ಸಾನ್ನಿಧ್ಯದಲ್ಲಿ ನಡೆಯತಕ್ಕಂಥ ಶತರುದ್ರ್ಯಾಭಿಷೇಕ ಹಾಗೂ ಅಷ್ಟೋತ್ತರ ಶತನಾಳಿಕೀರ ಗಣಯಾಗ, ಭಕ್ತಾದಿ ಮೂಲಕವಾಗಿ ನಡೆಯತಕ್ಕಂಥ ಚಂಡಿಕಾಯಾಗ, ಹಾಗೆ ಮಧ್ಯಾಹ್ನಕ್ಕೆ ಎಲ್ಲ ನಡೆಯತಕ್ಕಂಥ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ, ಇದನ್ನು ಕೂಡ ನಿರ್ವಿಘ್ನವಾಗಿ ಉತ್ತಮ ಕಲ್ಪದಲ್ಲಿ ಮಾಡಿಸಿಕೊಂಡು ಭಕ್ತರಿಗೆ ಬರಬುವಂತಹ ಸಮಸ್ತ ಕಷ್ಟಗಳು ದುರಿತಗಳೆಲ್ಲ ಪರಿಹಾರ ಮಾಡಿ ಗ್ರಾಮಾರಿಷ್ಟ, ರಾಜ್ಯಾರಿಷ್ಟ, ಭಕ್ತಾರಿಷ್ಟ ಎಲ್ಲವನ್ನು ಪರಿಹರಿಸಿ ಹಾಗೆ ರಥೋತ್ಸವವನ್ನು ಕೂಡ ಚಂದದಿಂದ ನೆರವೇರಿಸಿ ಧ್ವಜ ಅವರೋಹಣ ತನಕ ನಡೆಯತಕ್ಕಂಥ ಮಹೋತ್ಸವಾದಿಗಳನ್ನು ಸಾಂಗವಾಗಿ ನೆರವೇರಿಸಿಕೊಟ್ಟು ಕ್ಷೇತ್ರದ ಕೀರ್ತಿಯನ್ನು ಬೆಳಗಿಸಿಕೊಡುವಂತಹ ಭಾರ ಸರ್ವಮಂಗಳೆಯ ಸನ್ನಿಧಾನಕ್ಕೆ. ಜಯ ದೇವಿ ನಮಸ್ತುಭ್ಯಂ ಜಯ ಭಕ್ತವರಪ್ರದೆ ಜಯ ಶಂಕರ ವಾಮಾಂಗಿ ಮಂಗಳೇ ಸರ್ವಮಂಗಳೇ ಸರ್ವಶಕ್ತಿ ಮಹಾಮಾಯೆ ದಿವ್ಯಜ್ಞಾನ ಸ್ವರೂಪಿಣಿ ನವದುರ್ಗಾ ಜಗನ್ಮಾತಾ ಪ್ರಣಮಾಮಿ ಮಹೋನ್ಮಃ. ಶಂಖಾರಿ ಚಾಪಶರವಿನ್ನಕರಾಂ ತ್ರಿನೇತ್ರಾಂ ದಿಗ್ನೇತರಾಂ ಸುಫಲಾಂ ದಶಕಿರೀಟಾಂ ಸಿಂಹಸ್ಥಿತಾಂ ಸಸುರಸಿದ್ಧನತಾಂಚ ದುರ್ಗಾಂ ದುರಿತವರ್ಗಹರಾಂ ನಮಾಮಿ. ನಮೋ ದೇವಿ ಮಹಾದೇವಿ ಶಿವಾಯೇ ಸತತಂ ನಮಃ. ಮಮ ಪ್ರಗತೆ ಭದ್ರಾಯೇ ನಿಯತಾ ಪರಮೇಶ್ವರೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಯಾ ಫಲನಿತ್ಯಸ್ಯ ಫಲನ್ಯಾಸ.